ಹಲೋ,
ಎಲ್ಲಿದ್ಯಣ್ಣ?
ಹೇಳಿ ಸರ್.
ಅಣ್ಣಯ್ಯ, ನಾನು ಸುನಂದಮ್ಮ.
ಯಾಕೆ ಒಬ್ಬ
ನೆನ್ನೆ ಮಾಡಿದ್ನಲ್ಲಣ್ಣ ಮೆಡಿಕಲ್ಲು.
ಯಾವ ಮೆಡಿಕಲ್?
ಮೆಡಿಕಲ್ ಕಾಲೇಜ್ ಕೆಲ್ಸಕ್ಕೆ ಹೋಗ್ತೀನಲ್ಲ ಅಣ್ಣಯ್ಯ, ನಾನು ಸುನಂದಮ್ಮ.
ಯಾರು ಸುನಂದಮ್ಮ ಕೇಳು, ಯಾರು ಹೇಳುದು? ಇವ್ರ ಮೆಂಬರ್ ಸುನಂದಮ್ಮ.
ಹ್ಞೂ ಅಣ್ಣಯ್ಯ, ಇಲ್ಲ ನಾನು ಮೆಡಿಕಲ್ ಕಾಲೇಜ್ ಕೆಲ್ಸಕ್ಕೆ ಹೋಗ್ತೀನಲ್ಲ.
ಹೇಳವ್ವ, ಯಾರು?
ಅದೇ ನೆನ್ನೆ ಕ್ಯಾಶ್ ಕೇಳಿದ್ನಲ್ಲ 20,000.
ಇವರು ಮೆಡಿಕಲ್ ಕಾಲೇಜ್ ಇವರು ಸುನಂದಮ್ಮರ.
ಹ್ಞೂ ಕಣಯ್ಯ, ನೆನ್ನೆ ಫೋನ್ ಮಾಡಿದ್ನಲ್ಲ ಅಣ್ಣಯ್ಯ.
ಅದೇ ನೆನ್ನೆ ದಯಣ್ಣರ್ ಕೈಲಿ ಫೋನ್ ಮಾಡ್ಸಿದ್ರಲ್ಲ.
ಹ್ಞೂ
ಇಲ್ಲವ, ಇನ್ನೊಬ್ಬ ಮದ್ವೆ ಕಡೆ ತಕ ಇಲ್ಲ ದುಡ್ಡು, ಖಂಡಿತ ಇಲ್ಲವ. ನಮ್ದು ಮದ್ವೆ ನಾವೇ ಅವ್ರ ಇವ್ರ ಸಾಲ ಮಾಡ್ತಾ ಇದ್ದೀವಿ.
ಅಣ್ಣಯ್ಯ, ಇದು ಹಬ್ಬ ಬಂತು, ಕೊಡ್ತೀನಿ ಹಬ್ಬ ಆದ್ಮೇಲೆ.
ನಿಮ್ ಚಿಕ್ಕಪ್ಪ ನಿಮ್ ಚಿಕ್ಕಪ್ಪರು ಕೊಟ್ರೆ ಖಂಡಿತ ಹಂಗೆ ಕೊಡ್ತೀನವ. ಒಟ್ನಾಗೆ 25ನೇ ತಾರೀಕು ಕಳೆ ತಕಲು ನಮ್ದು 1 ರೂಪಾಯಿ ದುಡ್ಡಿಲ್ಲವ.
ಅಣ್ಣಯ್ಯ ಅಣ್ಣಯ್ಯ ಅಷ್ಟೊತ್ತಿಗೆ ಹಬ್ಬನೇ ಮುಗ್ದೋಗುತ್ತಲ್ಲ ಅಣ್ಣಯ್ಯ.
ನಾವೇ ಒಂದು ಏನೋ ಇಲ್ಲ, ಯಾಕೆ ನಮ್ಮನ್ನ ನೆಚ್ಕೋಬೇಡ್ರಿ. ಇದನ್ನ ಇವಾಗ ಅಲ್ಲೇ ಇದ್ರು ಇಲ್ಲಿದ್ರು, ನೀವು ಪಾಳ್ಯದಾಗಿದ್ರು ಅಲ್ಲೇ ಊರಾಗೆ ಇದ್ರಂತದ್ದು ಹನುಮಪುರದಾಗೆ ಇದ್ದೀರಾ?
ಯಾರು ಅವ್ರ ಪಕ್ಕದಾಗ ಯಾರು ಇಲ್ವಣ್ಣಯ್ಯ?
ಇಲ್ಲ ಕಣವ.
ಯಾರಿಗೂ ಹೇಳೋಕೆ ಬೇಡ, ನಾನು ಒಬ್ಳೆ ಬೇರೆ ಮನೆ ಮಾಡ್ಕೊಂಡಿದ್ದೀನಿ.
ಹಾ,
ನಾನು ಕಟ್ತೀನಿ, ನೀನು ಬಾ. ನೀನು ನನ್ನ ಆ ದುಡ್ಡಿಗೆ ಮೋಸ ಮಾಡಲ್ಲ, ನಾನು ದುಡ್ಡಿಗಂತೂ ಮೋಸ ಮಾಡಲ್ಲ.
ಅಲ್ಲ ನಿಮ್ ಚಿಕ್ಕಪ್ಪರು ಲಕ್ಷ್ಮಣರ್ ಕೊಡ್ಬೇಕಲ್ಲ, ಹಂಗೇನಾ ಆ ಕಡೆಗೆ ಇಸ್ಕೊಡ್ತೀನಿ. ಒಟ್ನಾಗೆ ನನ್ ತವ ಇನ್ನು 25ನೇ ತಾರೀಕಿನ ತಕಲು ನಾವೇ ಅವ್ರಿವ್ರ ದುಡ್ಡು ಕಾಸು ಕೇಳ್ತಾ ಇದ್ದೇವ ನಾವು. ಸುಳ್ಳು ಹೇಳ ದೇವ್ರ ಸತ್ತವಲ್ಲ
ನೋಡು, ನಾನು ನೀನ್ ನೋಡಿದ್ದೆ, ನಾನು ಎಂತ ಹೆಂಗ್ಸು ಮದುವೆ ಮಾಡಿ ಮಕ್ಳದೆಲ್ಲ ಹೆಂಗ್ ಮಾಡಿದ್ದೀನಿ ಗೊತ್ತಾಯ್ತಲ್ಲ ನಾನು ಕೆಟ್ಟ.
ನಾವಿವಾಗ ಇಲ್ಲ ಅಂದ್ವ ನಾವ ನೀವು.
ಅಲ್ಲ, ಈಗ ನನ್ನ ಮನೆಗೆ ನಾನು ಒಬ್ಳೇ ಇರೋದು.
ಅಲ್ಲ ಅಲ್ಲ, ಒಟ್ನಾಗಿ ಗಂಡ ಇಲ್ದಿದ್ದು 20-23 ವರ್ಷದಿಂದ ಹಂಗ ಮೆಡಿಕಲ್ ದುಡ್ದು ಮಕ್ಕಳನ್ನ ಮಗಳ ಮದುವೆ ಮಾಡುದು. ಒಟ್ನಾಗೆ ಏನೂ ಇಲ್ಲ. ಈಗ 25ನೇ ತಾರೀಕಿನ ತಕಲು ದುಡ್ಡಿಲ್ಲ.
ಹ್ಮ್.
ಅಂಬೆ ಇದು ಸುನಂದಮ್ಮರೇ.
ಅಲ್ಲ, ನಾನೇನ್ ಗೊತ್ತಾ ಹೇಳ್ತಿರೋದು, ನೀನ್ ಬೇಕಾದ್ರೆ ಮನೆ ಹತ್ರ ಬಾ, ಕೂತ್ಕೊಂಡ್ ಮಾತಾಡೋಣ.
ಹಾ
ಯಾರು ಇರೋಲ್ಲ ನಮ್ಮ ಮನೆಗೆ, ನಾನು ಒಬ್ಳೇ ಇರೋದು.
ಹಾ, ಒಬ್ಳೇ ಇದ್ರೆ ನಾನೇನು ದುಡ್ಡು ಇಲ್ದಿದ್ದೇನ್ ಮಾತಾಡೋಣವ?
ನೀನ್ ಬಾ, ನಾನು ಹೇಳ್ತೀನಿ, ಮಾತಾಡೋಣ ನಿನ್ಗೆ.
ಇಲ್ಲ ಇಲ್ಲ, ಮದುವೆ ಕಳೆ ತನಕ ಬರಲ್ಲ ನಾವು. ಇದು ಮದುವೆ ಐತಿ ನಮ್ದು, ಲಗ್ನ ಪತ್ರಿಕೆ ಹಂಚ್ಬೇಕು.
ನಾನು ಅವತ್ತಿಂದ ನಿಂಗೆ ಎಷ್ಟು ಆಸೆ ಮಾಡಿಕೊಂಡೆ ನಿನ್ ಮೇಲೆ. ಹಾ, ನೀನ್ ಇಂಥ ಇಂಥ ಕೆಲಸ ಮಾಡೋಕೆ ಎಷ್ಟು ನೀನೇನು ದುಡ್ಡು ಕೊಡ್ದಿದ್ರು ಪರವಾಗಿಲ್ಲ, ನನ್ಗೇನು ದುಡ್ಡೇನು ಬೇಡ.
ಹಾ, ಓ,
ನಾನು ಅವತ್ತಿಂದ ನಿನ್ ಮೇಲೆ ಆಸೆ ಮಾಡಿಕೊಂಡಿದ್ನಲ್ಲ, ಅದನ್ನ ಹೇಳೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಅದಕ್ಕೆ ಕೇಳಿದ್ದು ಮನೆಗೆ ಯಾರ್ಯಾರು ಅವ್ರೆ ಅಂತ.
ಮನೆಗೆ ನಾನು, ನಮ್ಮ ಮನೆಯವರು, ನಾವು ಮಗ್ ಮದುವೆ ಮಾಡಿದ್ವಿ, ಮಗ್ ಮದುವೆ ಮಾಡಿದ್ದೀವಿ, ಮಗಳು ಎಲ್ಲ ಅವ್ರೆ.
ಸುಮ್ಮನೆ ಗೊತ್ತ. ಓ ಬಿಡಣೆ, ಅವೆಲ್ಲ ನನಗೂ ಗೊತ್ತು, ಅವೆಲ್ಲ ಗೊತ್ತು.
ಹಾ ಹಾ,
ನಾನು ನಿನ್ಗೆ ಅವತ್ತಿಂದ ಆಸೆ ಮಾಡಿಕೊಂಡೆ ನಿನ್ ಮೇಲೆ,
ಯಾಕವ್ವ?
ಯಾಕೆ ಇಬ್ರು ಪ್ರೀತಿ ಮಾಡೋಣ ಅಂತ.
ಓಹೋ, ಓ ಇದು ಮದ್ವೆಗೆ ತಕ ಹೋಗಕ್ ಕಾಣಲ್ಲ ಎಲ್ಲೋ. ಅವಳು ಯಾರ ಮಾಡಿದ್ರಲ್ಲ ಮಗನ್ ಮದ್ವೆಗೆ ಆ ಟೈಪ್ ಆಗಂಗ್ ಕಾಣತ್ತೆ ಇದು. ಇದು ಸುನಂದಮ್ಮರೇ,
ಹ್ಮ್ ಹ್ಮ್
ಖಂಡಿತನ ನಾವು ಈ ಮದ್ವೆ ಮೆಟ್ಟು ಇದ್ರಾಗೆ ಹೊಡೆದ್ ಬಿಡ್ತಾರೆ ಯಾರನ್ನ ಕೇಳಿಸ್ಕೊಂಡ್ರೆ. ಆಯ್ತು, ನಾ ದುಡ್ಡು ಪಡ್ಡು ನಿಮ್ ಚಿಕ್ಕಪ್ಪನೇ ಕೇಳಿ, ನನ್ಗೆ ಫೋನ್ ಮಾಡ್ಬೇಡ್ರಿ.
ಅಲ್ಲಲ್ಲ ಆಯ್ತು, ಈ ಮದ್ವೆ ಎಲ್ಲ ಮುಗಿಸ್ಕೋ.
ಆಯ್ತಣ್ಣ. ಓ
ಮದ್ವೆ ಎಲ್ಲ ಮುಗಿಸ್ಕೊಂಡು ನಾನು ನೀನು ಒಂದೇನೋ ಮಾತುಕತೆಗೆ ಬಂದು ಸುಮ್ನೆ ನೀನ್ ನನ್ ಗಂಡನಾಗಿ ತಾಳಿ ಕಟ್ಕೊಂಡು ನನ್ನ ಜೊತೆಗಿರು, ಮುಂದಕ್ಕೆ ಮಿಕ್ಕಿದ್ ನಾನೆಲ್ಲ ನೋಡ್ಕಂತೀನಿ.
ಓ ಏನವ ಇದು?
ಇಲ್ಲಿ ಸಿಟಿಗೆ ಏನ್ ಗೊತ್ತಾ, ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ ಎಲ್ಲಿ ಎಲ್ಲಿ ಅಂತ ನಾನು ಹೇಳ್ತೀನಿ.
ಓ
ಅವರು ಬಾಂಬೆಲಿ ಹೋಟ್ಲ್ ಕೆಲ್ಸಕ್ಕೆ ಹೋಗೋದು, ಅವ್ರು ತಿಂಗ್ಳಿಗೆ ಒಂದೂವರೆ ತಿಂಗ್ಳಿಗೆ ಬರ್ತಾರೆ ಅಂತ ಹೇಳ್ತೀನಿ.
ಹಾ
ನೀನ್ ಯಾವಾಗ ನಂಗೆ ಬೇಜಾರಾದಾಗ ಬಾ, ಮನೆಗೆ ಬಾ, ಇರು, ಬೆಳಗಿನ ಸಾಯಂಕಾಲ ತನಕ ಇರೋ, ಒಂದ್ ರಾತ್ರಿನೇ ಇರು, ಬೆಳಿಗ್ಗೆ ಎದ್ದು ಹೋಗಿವಂತೆ.
ಅಕ್ಕ
ಅಕ್ಕ ಅಂತ ಏಯ್ ನರಸಿಂಹ, ಏಯ್ ಏಯ್ ಮಾಮ, ನಾ ಅಲ್ಲ ಮಾಮ ನರಸಿಂಹಮ್ಮ, ನೀನ್ ಅಕ್ಕ ಅನ್ಬೇಡ ನೀನ್ ನರಸಿಂಹಮ್ಮ.
ಅಲ್ಲಲ್ಲ 3 ದಿನ ಸುನಂದಮ್ಮರೇ, ಸುನಂದಮ್ಮರೇ, ಅಲ್ಲ 3 ದಿನಕ್ಕೊಂದು ಊಟ ಮಾಡ್ಬಿಡೋಣ.
ಹ್ಮ್
ಹಂಗಾಗಿ ನಾನು ನಿನಗೆ ಅಲ್ಲಿ ಬಂದ್ ಮಾಡ್ಕೊಂಡು ನಾನು ಬಾಂಬೆಗೆ ಇದ್ದೀನಿ, ಅದೆಂತದಾಗ ಇದ್ದೀನಿ, ಹೋಟ್ಲ್ ಕೆಲಸ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ನಾನು ನಿನ್ಗೆ ಇದನ್ನ ಏನೋ ಊರಾಗ ಜನಕ್ಕೆನ್ನ ಗೊತ್ತಾದ್ರೆ ನನ್ನ ಬಿಡ್ತಾರ? ಎಷ್ಟ್ ಜನ ಕೊಟ್ಟಿದ್ ನನ್ ಮಗಲ್ಲ ನೀನು, ತಲೆ ನನ್ ಮಗನೇ ಅಂತ ನಮ್ಮನ್ ನಿಮ್ಮ ನಿಮ್ಮ ಅಲ್ಲ ನಿಮ್ ಚಿಕ್ಕಪ್ಪರ್ ಪಕ್ಕಪ್ಪರ್ ಏನ ಕಿವಿಗ್ ಬಿದ್ರೆ ಬಿಡ್ತಾರ ನನ್ನ?
ನೀನು ನೀನು ನೀನು
ನನಗೆ ನೋಡಿ ಈ ತರ ಫೋನ್ಗಳೇ ಮಾಡ್ಬೇಡಿ. ಇದೆಂತದೋ ಎಲ್ಲ ನಮ್ಮ ಮೊಬೈಲ್ಗಳಾಗ ಬರ್ತೈತ್ ನೋಡಿ, ನಾನು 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 ಉಗಿಯೋದು ಬೈಯೋದು. ಹಂಗಾಗಿ ನನಗೆ ಫೋನ್ ಮಾಡ್ಬೇಡ ಸುನಂದಮ್ಮರೇ.
ಹ್ಮ್ ಹ್ಮ್
ದುಡ್ಡು ಕಾಸಿಂದಿದ್ರೆ ಬೇಕಾದ್ರೆ 25ನೇ ತಾರೀಕು ಕಳ್ಕೊಂಡು ನಿಮ್ಮ ಚಿಕ್ಕಪ್ಪರ ಕಡೆಯಿಂದ ಕೊಡಿಸ್ತೀವಿ.
ಬೇಕ್ ಈಗ ಹೋಗ್ಲಿ ಬಿಡು ನರಸಿಂಹಣ್ಣ. ಇದು ಯಾರನ್ನ ಒಡವೆ ಅಂಗಡಿ ಪರಿಚಯ ಅವರ?
ಹಾ, ಇಲ್ಲ.
ನನ್ನೊಂದು ಮಾಂಗಲ್ಯ ಸರ ಆಯ್ತು ಅಡಗಿಸ್ಕೊಡ್ಬೇಕಾಯ್ತಲ್ಲ.
ಯಾವ್ಯಾವ ಕೊಡೋದು ಅಂತಂದ್ರೆ ಆ ಗುಮ್ಸಿ ಸರ್ಕಲ್ ಹೋಗ್ರಿ, RP jewellers ಅಂತ ಐತೆ, ಅವ್ರ ಕಡೆಯಿಂದ ಫೋನ್ ಮಾಡ್ಸ್ರಿ ನನಗೆ.
ಏನಂತ ಮಾಡಿಸ್ಬೇಕು
ಹಿಂಗೆ ಏನೋ ಕಷ್ಟ ಅವ್ರಿಗೆ ಒಂಚೂರು ಇವತ್ತಿನ ರೈಟ್ ಏನೈತ ಆ ರೈಟ್ಗೆ ಅವ್ರು ಒಡವೆ ತಗೊಂಡ್ ದುಡ್ಡು ಕೊಡ್ರಿ ಅಂತ ಹೇಳ್ತೀನಿ.
ಹೇಳ್ತೀಯಾ?
ಉಗಣವ
ನೀನೇ ಮಡಿಕಂದ್ ಬದಾಯ್ತು.
ನನ್ನ ಹತ್ರ ಸತ್ಯವಾಗ್ಲೂ ದುಡ್ಡಿಲ್ಲ ಸುನಂದಮ್ಮರೇ, ನಾವು ಸುಳ್ಳು ಹೇಳಲ್ಲ.
ಅಲ್ಲ, ಒಡವೆ ಅಲ್ಲ, ನನ್ನೇ ಮಡಿಕೊಂಬದಾಗಿತ್ತು.
ಹಾ
ಪರ್ಮನೆಂಟ್ ಆಗಿರ್ತೀನಿ.
ಬೇಡ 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 ಇದು ಬೇಡ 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 ದೂರ ಒಂದ್ ಹಾಡೈತಲ್ಲ ಸುನಂದಮ್ಮ, ದೂರ ಹೋಗಲೇ ಬೇಡ, ದೂರ ಹೋಗು ದೂರ ಹೋಗು ಅಂತ ಒಂದು ಹಾಡೈತೆ, ಎಂತದ ಗೊತ್ತಾ ಇಲ್ಲ.
ಹ್ಮ್
ಹಂಗಾಗುತ್ ನಮ್ದು ಇಲ್ಲಿ ಊರಾಗೆಲ್ಲ. ನಂದು ಏನೋ ಒಂಚೂರು ಗೊತ್ತಾತು ಅಂದ್ರೆ
ಹ್ಮ್.
ನಂಬಲೆ ಬೇಡ ಬೇಡ ದೂರ ಬೇಡ ಅಂತ ಒಂದು ಹಾಡೈತ್ರಿ, ಹಂಗಾಗೋಗ್ಬಿಡ್ತೈತಿ ನಂದು. ಇಲ್ಲಿ ಮನೆಗೂ ಕೆರಗಿರ.
ಹಲೋ
ಹಲೋ
ಅಣ್ಣ, ನಮಸ್ಕಾರ.
ನಮಸ್ಕಾರ.
ಎಲ್ಲಿದ್ದೀರಣ್ಣ?
ಇದು ಎಂತದು ದಾಬಸ್ಪೇಟೆ.
ಅಣ್ಣ ಅದೇ ಅವಾಗಂತೂ ನಾವ್ ಹೇಳಿದ್ ನಡ್ಸ್ಕೊಡಕ್ ಆಗ್ಲಿಲ್ಲ, ಇವತ್ತಂತೂ ಈ ಸರಿ ಖಂಡಿತ ನಡ್ಸ್ಕೊಡ್ಬೇಕಣ್ಣ.
ಏನ್ ಹೇಳಿ?
ನಿಮ್ಮೆ ನಂಬಿದೀವಣ್ಣ, ದಯವಿಟ್ಟು ಬಿಡ್ಬಾರ್ದಣ್ಣ, ನಮ್ ಕೈ ಬಿಡ್ಬಾರ್ದಣ್ಣ. ನಾವ್ ನಿಮ್ಗೋಸ್ಕರನೇ ಅಣ್ಣ ಕಾಯ್ಕೊಂಡಿದೀವಣ್ಣ, ನಿಮ್ ಫೋನ್ ಎತ್ತಲ್ಲ ಏನಿಲ್ಲ ಅಣ್ಣ, ನಾವ್ ಯಾವತ್ತು ನಿಮ್ಗೋಸ್ಕರನೇ ಅಣ್ಣ.
ಯಾಕೆ? ಏನಾಯ್ತು ಸ್ವಾಮಿ? ನೋಡಿ, ಈಗ ನಾವು ಮಣ್ಣಿಗೆ ಹೋಗಿ ಬಂದ್ವಿ ತಿನ್ಗಪ್ಪ, ಅಲ್ಲೇ ನಾವು ಗೋಳಾಡ್ಲಿಲ್ಲ, ಇದನ್ ಕೇಳ್ಬೇಕಾಗಿ ಬಂತಲ್ಲ. ಅದೇನೋ ಹೇಳೋಣ, ಗೋಳಾಡಲ್ಲ ಅವನು. ನೋಡ, ಬರೀ ಇಂಥದ್ ಮಾತಾಡಿ
ನರಸಿಂಹಣ್ಣ ನರಸಿಂಹಣ್ಣ, ನೀನು ನಮ್ಮನ್ ಕೈ ಬಿಡಿ ಹಿಡಿಬೇಕಣ್ಣ.
ಓ ಏ ದಾಬಸ್ಪೇಟೆಗೆ ಎದ್ದು ಕೈಯಲ್ಲಿ ಹಿಡ್ಕೊಳಕ್ ಬರೋಣ
ಅಣ್ಣ ಎಂತೆಂತವ್ರ ಕೈ ಬಿಡ್ತೀಯ ಅಂತ ನನಗ್ ಕೈ ಹಿಡಿಯಲ್ವಣ್ಣ?
ಇಂಥದ್ದು ಅಂತ ಹೇಳಿ ಕೈ ಹಿಡಿಬೋದು ಸ್ವಾಮಿ.
ಅಲ್ಲ, ಎಂತೆಂತರ್ಗ ಕೈ ಬಿಡ್ತೀಯ? ಹಲೋ
ಈಗ ಏನ್ ಹಿಡ್ಕೋಬೇಕು ಹೇಳ್ರಿ, ಇಂಥದ್ದು ಕಷ್ಟ ಅಂತ ಹೇಳ್ಬೋದು, ಆಗುತ್ತೆ ಅಂತ ಇಲ್ಲ ಅನ್ನೋದು.
ಅಣ್ಣ, ನೀನ್ ಕರೆಕ್ಟಾಗಿ ಮಾತಾಡೋಣ, ಏನು ಕೇಳಿಸ್ತಾ ಇಲ್ಲ.
ಕಾರಾಗ ಹೋಗ್ತಾ ಇದ್ವಿ ಸ್ವಾಮಿ.
ಅಯ್ಯೋ, ನಿಮ್ಮಂತ ಸಾಹುಕಾರು ಕಾರಾಗ ಹೋಗ್ತೀನಿ, ನೀನ್ ಸೈಕಲಾಗ ಹೋಗ್ತೀರ ಅಣ್ಣ? ಹಲೋ
ಯಾರು ನೀವ್ ಯಾರು ಎತ್ತ ಅಂತ ಹೇಳ್ಬಿಟ್ಟು ಮಾತಾಡಿ ಸ್ವಾಮಿ.
ಅಣ್ಣ, ನರಸಿಂಹ ಅಣ್ಣ, ಅಣ್ಣ ಅಣ್ಣ BN Narasimharaju ಸತ್ತೋಗ್ಬಿಟ್ಟಾರಣ್ಣ, ಬಳ್ಳಾಪುರ.
ಓ
ಹಲೋ,
ಏನೋ
BN Narasimharaju ಸತ್ತೋಗ್ಬಿಟ್ಟವ್ರೆ, ಬಳ್ಳಾಪುರ.
ಏನ್ ನರಸಿಂಹರಾಜ್ ಸತ್ತೋಗ್ಯಾರ?
ಬಳ್ಳಾಪುರ ಹೂವಣ್ಣ, ಸಾಯಂಕಾಲ ಮಣ್ಣು.
ನಿಮ್ಮ ಅವ್ವ ಎಷ್ಟು ಜನ ಕೊಟ್ಕೊಂಡಿರಲ್ಲ ಸುಳ್ಳ ಮಗನೇ, ನಿನ್ ತಾಯಿನ ಹಾಕ್ಯ ನಾಳೆ ಕಳ್ಳ, ನಿಮ್ಮ ಅವ್ವ ಸುಳ್ಳಿನ ಕೊಂಡಾಯ್ಕ ನಾಳೆ BN Narasimharaju Ballapura ಏಕಂ ನರಸಿಂಹಪ್ಪ. ನಿಮ್ಮ ಅವ್ವ ಏನ್ ಹೇಳ್ತಾ ಇದೀಯಾ? ನಿಮ್ಮ ಅಮ್ಮನ್ ನನ್ ಗೊತ್ತಿದ್ದು ಸತ್ತಾಗ ಮಾಡ್ಬಿಟ್ಟಲ್ಲ ನಿನ್ ತಾಯಿನ ಹಾಕ್ಯ.
ಮತ್ತೆ
ಈಗ 2 ತಿಂಗಳಿಂದ ಫೋನ್ ಮಾಡಿ ಮಾಡಿ
ಅಣ್ಣ, ಅಣ್ಣ
ಅಣ್ಣ ಪುಣ್ಯ ಕೇಳ್ಕ ನಿಮ್ಮ ಅಮ್ಮನ್.
ಅಲ್ಲ ಅಣ್ಣ, ಈ ಅಣ್ಣ
ಅಲ್ಲ, ನನಗೆ ಫೋನ್ ಮಾಡಿ ಸತ್ತಾಗಿಲ್ಲ ಅಂತ ಹೇಳಿದ್ರಿ. ಇನ್ನ ಎಲೆಕ್ಷನ್ ನಿಲ್ಬೇಕು, ಗೆಲ್ಲಿಸ್ಬೇಕು.
ಅಣ್ಣ ಕ್ಯಾಸಂದ್ರ ಹತ್ರ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು ಅಂತ ಹೇಳಿದ್ರಲ್ಲ ಅಣ್ಣ.
ಅವ್ರು ಪುಣ್ಯ ಉಂಡು ನೀವು.
ಅಣ್ಣ ಟಿವಿಯಲ್ಲೆಲ್ಲ ಬತ್ತೈತೆ ಅಣ್ಣ, ಟಿವಿಯಲ್ಲೆಲ್ಲ ಬತ್ತೈತೆ.
ಟಿವಿ ಹೋದಾಗ ನಾನು BN Narasimharaju Sannappa ಸಣ್ಣ ಲೇಟ್ ನರಸಿಂಹಪ್ಪ ಬಳ್ಳಾಪುರ ನಾನೇ ಕಣ ಫೋನ್ ಮಾಡ್ತಾ ಇರೋದು.
ಅದೇ ಅಣ್ಣ ಅಣ್ಣ
ಯಾಕೆ 12 ಮೀಟರ್ ಕೂರ್ತು ತಲೆ ತಿಂತೀರಾ?
ಅಣ್ಣ BN Narasimharaju late Narasiyappa, Ballapura, Tumakuru taluk.
ಅದೇ ಅವರೇ ನಿಮ್ಮ ಓನ್ ಮೆಡಿಕಲ್.
ನಮ್ಮನ್ನೆಲ್ಲ ಹಾಕ್ಬಾಡಿ, ನನ್ನೆಲ್ಲ ಗ್ಲೂಕೋಸ್ ಹಾಕ್ಕೊಂಬಂದಿದ್ದೀನಿ ಹಾರ್ಟ್ ಅಟ್ಯಾಕ್ ಆಗಿ.
ಅಣ್ಣ ನೀನ್ ಯಾವಾಗಣ ಬರೋಣ, ಜಲ್ದಿ ಬರೋಣ, ನರಸಿಂಹರಾಜನ ಹೆಣ ಎತ್ಬೇಕಂಡ್ ಬಾರಣ.
ಅಯ್ಯೋ ಇವನ್ ತಾಯಿನ ಹಾಕ್ಯ ನಿಮ್ಮ ನಿಮ್ಮ ಜಂಗಾರ ಮಾತಾಡ್ತಾರೆ. ನಾನೇ ನರಸಿಂಹರಾಜು.
ಅಣ್ಣ ಅವ್ರ ಹೆಂಡತಿ ಮಕ್ಕಳೆಲ್ಲ ಅಳ್ತಾವ್ರಣ್ಣ, ಬಾರಣ್ಣ ಜಲ್ದಿ. ಹಲೋ, ಏ ಎಲ್ಲ ಮಡ್ಕೆ ಎಲ್ಲ ಬೆಂಕಿ ಹಾಕ್ರಿ, ಮಡ್ಕೆ ಮಡ್ಕೆ ಚಟ ಕಟ್ರಿ, ಎಲ್ಲ ಗರಿ ಎಲ್ಲ ಕಟ್ಕೊಂಬರ್ರಿ.
ತಾಯಿನ ಹಾಕಿ ಉಸಿರಾಡ್ದಂಗ್ ಮಾಡಿರಲ್ಲ.
ಗರಿ ಗರಿ ಎಲ್ಲ ಕಟ್ಕೊಂಬ ದೊಡ್ಡದಾಗ ಕಟ್ರಿ, ಒಣ್ಣ ತೂಕ ಜಾಸ್ತಿ ಐತಿ, 150 ಕೆಜಿ ಐತಿ ನರಸಿಂಹಣ್ಣ ಹೆಣ ಭಾರ.
ನಿಮ್ಮ ಅವ್ವ ತುಳುಬಾರ ನಿಮ್ಮ ಅಮ್ಮನ ಕರಿ.
ಹಲೋ ಅಣ್ಣ, ಅಣ್ಣ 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 ಎಷ್ಟೊತ್ತಾಗುತ್ತೆ ಅಣ್ಣ ಬರೋದು?
ಅಣ್ಣ
ಹಾ
ಅಲ್ಲ ಇದು ಒಡ್ರಳ್ಳಿ ಅದೆಂತದು? ಓಯ್ ಇದನ್ ಬಿಟ್ಟಿದ್ದೀವಿ ಯಾವ್ದು ಗೆದ್ದಳ್ಳಿ.
ಅಣ್ಣ ನರಸಿಂಹರಾಜನ ಹೆಣ ಎಲ್ಲ ಕಪ್ಕಾಗ್ಬಿಡ್ತೈತೆ, ಬಾರಣ್ಣ.
ತಾಯಿ ಸುಮ್ಮನೆ ಆಯ್ತಾ? ಉಸಿರಾಡ್ದಂಗ್ ಮಾಡಿರಲ್ಲ ನಮ್ಮನ್ನ, ಉಸಿರು ನೀರೆಲ್ಲ ಬರ್ಲಿಲ್ಲ.
ಅಣ್ಣ.